ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ UK raita ಮಾತಾಡೋದು. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತಿರ್ತಕ್ಕಂಥ 3 ತಿಂಗಳ ಬೆಳೆ ಮತ್ತು ಇದು ಇವಾಗ ಮಾಲ್ ಕಟಿಂಗ್ ಬಂದಿದೆ. ಹಾಗಾಗಿ ಈ ವಿಡಿಯೋ ಮಾಡಲು ಸಾಧ್ಯವಾಗ್ತಿದೆ. ದಯವಿಟ್ಟು ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿರಿ ಸ್ನೇಹಿತರೆ, ಅಂದರೆ ಈ ಪಟ್ಟಿ ಬಿದ್ದಿತ್ತಂದ್ರೆ, ಇದೇನೈತಲ್ಲ, ಈ ಪಟ್ಟಿ ಬಿದ್ದಿತ್ತಂದ್ರೆ ಮಾರ್ಕೆಟ್ಗೆ ಹೋಗೋಕೆ ಅನುಕೂಲ. ಅಂದ್ರೆ ಈ ಪಟ್ಟಿ ಬಿದ್ದದ್ದು ತೊಗೊಂತಾರೆ, ಈ ಕಾಯಿ ತೊಗೊಳಂಗಿಲ್ಲ. ಇದು ನಮ್ಮದಲ್ಲ ತೋಟ, ನಮ್ಮ ಮಾವರ್ದಿದು ನೋಡಿರಿ. ಅಂದರೆ ಮಾರ್ಕೆಟ್ಗೆ ಮೊನ್ನೆ ಕಳಿಸಿದ್ದಾರೆ. ಅಂದರೆ ನಮ್ಗೆ ಹೈದ್ರಾಬಾದ್ ಸಮೀಪ ಆಗುತ್ತಲ್ಲ, ಹಂಗಾಗಿ ಹೈದ್ರಾಬಾದ್ ಕಳಿಸ್ಯಾರ. ರೇಟು ಸ್ವಲ್ಪ ಈ ಸಲ ರೇಟ್ ಭಾಳ ಡಲ್ ಇದೆ. ಹಂಗಾಗಿ ಇದೆಲ್ಲ ಮಾರ್ಕೆಟ್ಗೆ ಹೋಗೋಂಥ ಮಾಲ್ ಇದು. ಇವಾಗ ಮ್ಯಾಗ ಬಂದಿದೆಯಲ್ಲ, ಈ ಪಟ್ಟಿ ಬಿದ್ದರೆ ಮಾರ್ಕೆಟ್ಗೆ ಹೋಗುತ್ತೆ ಇದು ಮಾಲು. ಬರ್ರಿ ಸ್ನೇಹಿತರೆ, ಯಾವ ಥರ ಆಗಿದೆ ನೋಡಿರಿ. ಅಂದ್ರೆ ಇದೇನೈತಲ್ಲ ವೈರಸ್, ಇದು ವೈರಸ್ ಬಂದು ಮುಂದಂದರೆ ಕಾಯಿ ಆಗಲ್ಲ ಇದು. ಇದು ಗಂಡು ಗಿಡ ಅಂದ್ರೆ 15 ನಂಬರ್ ಇದು, ತಳಿಯಲ್ಲಿ 15 ನಂಬರ್ ಇದು. ಹಾಗಾಗಿ ಕೆಲವೊಂದು ಗಂಡು ಗಿಡ ಬರ್ತಾವೆ ಇದ್ರಾಗ. ನೋಡಿರಿ ಸೈಜ್ ಯಾವ ಥರ ಇದೆ ಅಂದ್ರೆ ಸರಿ ಸುಮಾರು ಒಂದು 3.5ರಿಂದ 4 kg ಬರುತ್ತೆ ಈ ಕಾಯಿ. ಅಲ್ಲಿ ನೋಡಿರಿ, ಅದು ಯಾವ ಥರ ಐತೆ ಸೈಜ್ ಅಂತೇಳಿ. ಅಂದರೆ ಸುಮಾರು ಇದು ಪ್ಲಾಂಟೇಶನ್ ಹೆಂಗೈತಂದ್ರೆ ಕಾಯಿ ವಿಪರೀತ ಹಿಡಿದಿದೆ. ಹಂಗಾಗಿ ಒಂದು ಒಳ್ಳೆ ಇಳುವರಿ ಐತೆ. ರೈತನಿಗೆ ಏನು ಬೇಕಂತಂದ್ರೆ ಒಂದು ಬೆಳೆದಿರ್ತಕ್ಕಂಥ ಮಾಲಿಗೆ ರೇಟ್ ಇತ್ತಂದ್ರೆ ತುಂಬ ಅನುಕೂಲ ಆಗುತ್ತೆ. ಇದು ನೋಡಿರಿ ಯಾವ ಥರ ಹಿಡಿದಿದೆ ಅಂದ್ರೆ ಪ್ರತಿಯೊಂದು ಮಾಲು ಹಿಡಿದಿದೆ, ವಿಪರೀತ ಬಂದಿದೆ. ಈ ಗಿಡ ನೋಡಿದ್ರೆ ಯಾವ ತಳಿ ಅನ್ಕೋಬೋದು, 15 ನಂಬರ್ ತಳಿ ಇದು ನೋಡಿರಿ. ಆ ಗಿಡ ನೋಡ್ರಿ ಯಾವ ಥರ ಹಿಡ್ದೈತೆ ನೋಡ್ರಿ, ಪಟ್ಟಿ ಬಿದ್ದಾವ ನೋಡ್ರಿ. ಅಂದ್ರೆ ಈ ಪಟ್ಟಿ ಬಿದ್ದಿರ್ತಕ್ಕ ಅದನ್ನು ಹೋಗುತ್ತೆ, ಆಮೇಲೆ ಇದು ಹೋಗುತ್ತೆ, ಇದು ಹೋಗುತ್ತೆ. ಅಂದರೆ ಪೂರ್ತಿ ಹಣ್ಣಾಗತಕ್ಕ ಬಿಡೋಂಗಿಲ್ಲ, ನಾಲ್ಕು ನಾಲ್ಕು ಗೇಟ ಬರಬೇಕು. ಇಲ್ಲಿ ಬಿದ್ದಿದೆ ನೋಡಿ, ಆ 1 2 3 ಕೆಳಗೊಂದಿರುತ್ತೆ. 4 ಗೇಟ ಬಿತ್ತಂದ್ರೆ ಅದು ಮಾರ್ಕೆಟ್ಗೆ ಹೋಗೋಕೆ ಅಂದ್ರೆ ಅದನ್ನು ಎಲ್ಲ ಪ್ಯಾಕ್ ಮಾಡ್ತಾರೆ, ಪೇಪರಲ್ಲಿ ಸುತ್ತಿ ಪ್ಯಾಕ್ ಮಾಡಿದ್ರಂದ್ರೆ ಅದು ಮಾರ್ಕೆಟ್ಗೆ ಹೋಗುತ್ತೆ. ಹೈದ್ರಾಬಾದಲ್ಲಿ ಮೊನ್ನೆ 14 ರೂಪಾಯಿ ಮಾರಿದೆ. ಅಂದ್ರೆ ರೇಟು ರಂಜಾನ್ ಅಂತೇಳಿ ಹಬ್ಬ ಬರುತ್ತಲ್ಲ, ಆ ಹಬ್ಬಕ್ಕೆ ಇನ್ನೂ ಡಿಮ್ಯಾಂಡ್ ಆಗುತ್ತೆ ರೇಟು. ಹಂಗಾಗಿ ರೈತರಿಗೆ ಬೆಳೆದಿರ್ತಕ್ಕಂಥ ಬೆಳೆಗೆ ಒಂದು ಸರ್ಕಾರ ಬೆಂಬಲ ಬೆಲೆ ಚೆನ್ನಾಗಿ ಆಯ್ತಂದ್ರೆ, ಅಂದ್ರೆ ರೇಟ್ ಸಿಕ್ತಂದ್ರೆ ಸರಿಸುಮಾರು ಇದು ಒಂದು 3,500 ಗಿಡ ಇದ್ದಾವೆ. ಆ 3,500 ಗಿಡಕ್ಕೂ ಒಂದು ಒಳ್ಳೆಯ ರೇಟ್ ಸಿಕ್ಕರೆ ಅನುಕೂಲ, ತುಂಬ ಅನುಕೂಲ ಆಗುತ್ತೆ. 3,500 ಒಂದು ಕೆಜಿಗೆ ಏನು ಬಿದ್ದಿಲ್ಲ ಅಂದ್ರೆ ಒಂದು 20 ರೂಪಾಯಿ ಬಿದ್ದರೆ ಒಂದು 20-25 ಲಕ್ಷದ್ದಾಗುತ್ತೆ. ಸರಿಸುಮಾರು ಖರ್ಚು ಅಷ್ಟೇ ಆಗಿರುತ್ತೆ. ಹಂಗಾಗಿ ಈಗ ನೀವೇನು ನೋಡ್ತಿರಲ್ಲ, ನೋಡಿದ್ರೆ ಕಮೆಂಟ್ ಮಾಡಿರಿ ಬೇಕಾದರೆ. ಇನ್ನು ತಳಿ ನಂಬರ್ನ ಕಳಿಸ್ತೀನಿ. ಹಾಗೆ ನೀವು ಯಾರು ಕಮೆಂಟ್ ಮಾಡಿರ್ತೀರ ರಿಪ್ಲೈನು ಮಾಡ್ತೀನಿ. ಮತ್ತು ಈ ವಿಡಿಯೋದಲ್ಲಿ ಯಾವುದು ನಿಮ್ಗೆ ಅಂದ್ರೆ ನಾವು ಡಬ್ಬಿಂಗ್ ಮಾಡೋದು, ಆಮೇಲೆ ಎಡಿಟ್ ಮಾಡೋದು ಏನೂ ಇರೋಲ್ಲ. ನಿಯರೆಸ್ಟಾಗಿ ನಾನು ಅಪ್ಲೋಡ್ ಮಾಡ್ತೀನಿ. ನೋಡಿರಿ ಹೆಂಗೈತಿ ಇದು ಮಾಲು. ನಿಮ್ಮ ಕೊನೆಯಲ್ಲಿ ಒಂದು ವಿಡಿಯೋನ ತೋರಿಸ್ತೀನಿ ಮ್ಯಾಗೆ ಹೆಂಗೆ ವೈರಸ್ ಹೊಡೆದ ಅಂತೇಳಿ. ಅಂದ್ರೆ ಮುಂದೆ ಇದು ಕಾಯಿ ಆಗಲ್ಲ ಅಂತ ಅರ್ಥ. ಅಂದರೆ 4.5-5 ತಿಂಗಳಾಗಿತ್ತು, ಈ ಥರ ವೈರಸ್ ಹೊಡ್ಕೊಂಬಿಟ್ಟಿದೆ ಈ ಗಿಡಗಳಿಗೆ. ಅಂದರೆ ಎಲ್ಲ ಗಿಡಕ್ಕಿಲ್ಲ, ಕೆಲವೊಂದು ಗಿಡಕ್ಕೆ ಮಾತ್ರ ವೈರಸ್ ಇದೆ. ಹಾಗಾಗಿ ನಮ್ಮಲ್ಲಿ ಇವು ಜಾಸ್ತಿ ಬೆಳೀತಿದ್ದಾರೆ ಇವಾಗ. ಇತ್ತೀಚಿನ ದಿನಗಳಲ್ಲಿ ನಮ್ಮೂರಲ್ಲಿ ಜಾಸ್ತಿ ಬೆಳೀತಿದ್ದಾರೆ ಈ ಪಪ್ಪಾಯನ. ಅಂದ್ರೆ ಹೋದ ವರ್ಷ 1.5-2 ಎಕರೆ ಈ ಜಮೀನಿದ್ದಾರೆಲ್ಲ 14 ಲಕ್ಷ 15 ಲಕ್ಷ ರೂಪಾಯಿ ಬೆಳೆದಿದ್ದಾರೆ. ಹಾಗಾಗಿ ಪ್ಲಾಂಟೇಶನ್ ಸರಿಸುಮಾರು ಒಂದು 100 ಎಕರೆ ಆಗಿದ್ದಾವೆ. ನಿಮ್ಗೆ ಲಾಸ್ಟಲ್ಲಿ ಇವೆಲ್ಲ ತೋರಿಸ್ಬಿಡ್ತೀನಿ ಎಷ್ಟಿದೆ ಅಂತೇಳಿ. ಸ್ನೇಹಿತರೆ, ನಾನು ನಿಮಗೆ ತೋರಿಸ್ಬೇಕಂತಲೇ ಇದ್ದೀನಿ. ಅದು ಸಿಗಬೇಕು ಜಾಗ ಇವಾಗ ನಿಮಗೆ ತೋರ್ಸಕ್ಕೆ. ಹಾಂ ನೋಡಿರಿ, ಎಷ್ಟು ನೋಡಿರಿ, ಸರಿ ಸುಮಾರು ಒಂದು 3-3.5 ಸಾವಿರ ಗಿಡ ಕುಂತಾವ್ರಿ ಇದ್ರಾಗ. ರೋಗ ಅಂದರೆ ಇಲ್ಲೇ ಇದೆ ನೋಡಿರಿ, ಇದೇ ರೋಗ.
ಕೊನೆಯದಾಗಿ ರೈತರಿಗೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋಕೆ ವಿನಂತಿ ಮಾಡ್ಕೊಳ್ತೀನಿ. ನಾವು ಚಿಕ್ಕ ರೈತರು, ಹಂಗಾಗಿ ಈ ಮುಂದಿಂದ ಏನು ವಿಡಿಯೋ ಏನು ಇರ್ತಾವಲ್ಲ, ಎಲ್ರಿಗೂ ಯಾವ ಥರ ಬೆಳೆದಿದೆ, ಯಾವ ಥರ ಲೋಡ್ ಮಾಡ್ತೀವಿ, ಯಾವ ಮಾರ್ಕೆಟ್ಗೆ ಹೋಗಿದೆ ಮತ್ತು ಅಲ್ಲಿ ರೇಟ್ ಎಷ್ಟು ಸಿಕ್ತು ಎಲ್ಲನೂ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೀಗಾಗಿ ಇದು ನಾವು ಅಪ್ಲೋಡ್ ಮಾಡ್ತಾ ಇರ್ತಕ್ಕಂಥ ವಿಡಿಯೋ ಎರಡನೇ ವಿಡಿಯೋ ಆಗಿರ್ತದೆ. ಎಲ್ರಿಗೂ ಧನ್ಯವಾದಗಳು. ಮತ್ತು ಎಲ್ಲರೂ ಸಪೋರ್ಟ್ ಏನು ಮಾಡ್ತಾರಲ್ಲ, ಎಲ್ಲರಿಗೂ ನನ್ನ ಪ್ರೀತಿಯಿಂದ ಧನ್ಯವಾದಗಳನ್ನು ಸ್ವೀಕರಿಸುತ್ತೇನೆ.